Maski ಪೌಷ್ಟಿಕ ಆಹಾರ ಬಹಳ ಮುಖ್ಯ ಸಮಾರೋಪ ಭೇಟಿ ಸಮಾರೋಪ ಅಧಿಕಾರಿ ಶ್ರೀಮತಿ ಶಿವಲೀಲಾ ಹಿರೇಮಠ. ಮಸ್ಕಿ ಪಟ್ಟಣದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕರು ಸಮಾರೋಪಣಾಧಿಕಾರಿ ಶ್ರೀಮತಿ ಶಿವಲೀಲಾ ಹಿರೇಮಠ ಅವರು ಅಂತರಗಂಗೆಗೆ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದರು. ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಶಿಕ್ಷಕಿ ಲಲಿತಾ ಆಲಿಮಠ್ ಅವರಿಂದ ಮಾಹಿತಿ ಪಡೆದರು. ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ ಅಂಗನವಾಡಿ ಕಟ್ಟಡದ ಕುರಿತು ಮಾತನಾಡಿದರು. ಸುಮಾರು ವರ್ಷಗಳಲ್ಲಿ ಅಂಗನವಾಡಿ ಕಟ್ಟಡ ಇಲ್ಲ ಹಾಗೂ ಶೌಚಾಲಯಗಳಿಲ್ಲ, ಅತಿ ಶೀಘ್ರದಲ್ಲಿ ಮೇಲಾಧಿಕಾರಿಗಳು ಎಂದು ಹೇಳಿದರು. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಸ್ವಚ್ಛತೆಯ ಬಗ್ಗೆ ತಿಳಿ ಹೇಳಲಾಯಿತು. ಅಂಗನವಾಡಿ ಶಿಕ್ಷಕಿ ಅವರಿಗೆ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ವಿಷಯಗಳನ್ನು ತಿಳಿಸಲಾಯಿತು. Virupakshaiah Swami Salimath, NKS TV4 news, Raichur.
ನಾವು ಸಮಾರೋಪ ಭೇಟಿ ಮಾಡ್ತಾ ಇದ್ದೀವಿ. ಮಸ್ಕಿ ಎ ವಲಯದ ಶಿವಲೀಲಾ ಹಿರೇಮಠ ಅಂತ. ನಾವು ಇವಾಗ ನಮ್ಮ ಹಿರೇನಾಳ್ ಸರ್ಕಲ್ ಹಾಕಿದಾರ. ಈಗ ನಾವು ಅಂತರ್ಗಂಗೆ ಕೇಂದ್ರದಲ್ಲಿ ಸಮಾರೋಪಾದಿ ಭೇಟಿಗಾಗಿ ಬಂದಿದ್ದೀವಿ. ಎಲ್ಲ ದಾಖಲಾತಿಗಳು, MIS ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಮತ್ತು ಬಾಲ ವಿಕಾಸ ಸಲಹಾ ಸಮಿತಿಯಲ್ಲಿ ಎಲ್ಲ ಸಭೆಗಳನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದೀವಿ. ಯಾವುದಾದ್ರೂ ಕೇಂದ್ರದಲ್ಲಿ ಆಹಾರ ಉಳಿದಿದ್ರೆ ಅದನ್ನ ಗರ್ಭಿಣಿ ಆಗಿರ್ಬೋದು, ಬಾಣಂತಿ ಆಗಿರ್ಬೋದು, 6 ತಿಂಗಳಿಂದ 3, 3ರಿಂದ 6 ವರ್ಷ ಕೇಂದ್ರಕ್ಕೆ ಬರ್ತಕ್ಕಂಥದ್ದು ಯಾವುದೋ ಹಾಳಾಗ್ಬಾರ್ದಂತ ಹಿತದೃಷ್ಟಿಯಿಂದ ಅದನ್ನೆಲ್ಲ ಉಪಯೋಗಿಸ್ಬೇಕು ಅಂತ ನಾವು ಸಮಾರೋಪಾದಿ ಭೇಟಿ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.